Hello friends, ಹೇಗಿದ್ದೀರಾ ಎಲ್ಲರೂ? ಓಕೆ, ಏನು ಮಾಡ್ತಾಯಿದ್ದೀವಿ ಕಾಡಲ್ಲಿ ಅಂತ ನೋಡ್ತಾ ಇದ್ದೀರಾ? ಇದು ನಾನು ಊರಿಗೆ ಹೋಗಿದ್ದಾಗ ತೆಗೆದಿರೋ ವೀಡಿಯೋ. ನಾನು ರಿಟರ್ನ್ ಬೆಂಗಳೂರು ಬಂದು ಸೇರಿಕೊಂಡಿದ್ದೀನಿ, ಬಟ್ ವೀಡಿಯೋ ಅಪ್ಲೋಡ್ ಮಾಡಿರಲಿಲ್ಲ. ಸೊ ಇದು ನಾವು ಬಿದಿರು ಕಡಿತಾ ಇರೋದು. ನಮ್ಮ ಭಾವ ಇವರು. ಬಿದಿರು ಅಂದರೆ ಕಣಿಲೆ ಅಂತಾರಲ್ಲ ಸಾರಿಗೆ, ಅದು ಕಡಿತಾ ಇರೋದು, ಎಳೆ ಬಿದಿರು. ಕೊಡಗಲ್ಲೆಲ್ಲ ಇದು ಸಾಮಾನ್ಯ. ಈಗ ಮಳೆಗಾಲ ಸ್ಟಾರ್ಟ್ ಆಯಿತು, ಇನ್ಮೇಲೆ ಇದು ಎಲ್ಲರೂ ಹುಡ್ಕಾಡ್ತಾ ಇರ್ತಾರೆ. ತುಂಬ ಚೆನ್ನಾಗಿರುತ್ತೆ ಇದು. ಇದು ಸೀಸನಲ್ಲಲ್ವ, ನನಗೆ ಅಂತೂ ತುಂಬ ಇಷ್ಟ. ಇವ್ರು ನಮ್ಮ ಬಾವಾಜಿಯವರು. ಅದು ಚಿಕ್ಕದಿಂದಲೇ, I mean ಬಿದಿರು ಇನ್ನೂ ಎಳಸು ಅವಾಗಿಂದಲೇ ನೋಡಿ ನೋಟ್ ಮಾಡಿ ಇಟ್ಕೊಂಡಿದ್ರು ಅಂತ ನಾನು ಬರ್ತಾಯಿದ್ದೀನಿ ಅನ್ನೋದ್ರಿಂದ. ಸೊ ಬೆಳಗ್ಗೆ ಎದ್ದು ನಾವು ಕಡ್ಕೊಬರೋಣ ಅಂತ, ಇಲ್ಲಾಂದರೆ ಯಾರಾದರೂ ತಗೊಂಡೋಗ್ಬಿಡ್ತಾರೆ. ಎಲ್ಲರೂ ಕಾಯ್ತಾ ಇರ್ತಾರೆ ಈ ಸೀಸನ್ ಬಂದ ಕೂಡಲೇ ಬಿದಿರಿಗೋಸ್ಕರ. ಸೊ ಕಡಿತಾ ಇದ್ದೀವಿ. ತುಂಬ ಹಾರ್ಡ್ ಕೆಲಸ, ಅಂದರೆ ಗೊತ್ತಲ್ವ, ಬಿದಿರು ಅಂದಮೇಲೆ ಸಿಕ್ಕಾಪಟ್ಟೆ ಮುಳ್ಳಿರುತ್ತೆ. ಅದನ್ನೆಲ್ಲ ಮುಳ್ಳೇನು ತಾಕಿಸ್ದಂಗೆ ಹುಷಾರಾಗಿ ಕಡಿಬೇಕು. ಬಿದಿರು ಮುಳ್ಳು ಚುಚ್ಚಿದ್ರಂತೂ ಸಿಕ್ಕಾಪಟ್ಟೆ ನೋವಿರುತ್ತೆ. ಅದು ತುಂಬ ದಿನಾನೂ ಇರುತ್ತೆ. ಅದರಿಂದ ಅದೇನು ತಾಗದಂಗೆ ನಮ್ಮ ಕೈಲಿ ಆಗೋದಿಲ್ಲ ಪಾಪ. ಅದಕ್ಕೆ ಬಾವಾಜಿನೇ ಹೊರಟಿದ್ದಾರೆ, ನಾನೇ ಮಾಡ್ತೀನಿ ಅಂತ. ನೋಡಿ, ಒಂದು ತಗೊಂಡಾಯಿತು, ಒಂದು ಕಿತ್ತಿದ್ದಾರೆ ಆಲ್ರೆಡಿ. ಈ ಥರ ಇರಬೇಕು ಎಳಸು ಇದು. ಇದನ್ನೇನು ಕ್ಲೀನ್ ಮಾಡಿ, ಇದು ಒಂದೇನು ಸಾಕಾಗೋದಿಲ್ಲ, ಒಂದು 2-3 ಕಡೆ ಇದೆ ಅಂತೆ. ಸೊ ತುಂಬ ಸಾಹಸದ ಕೆಲಸ ಒಂದಾಯಿತು ಪಾಪ. ಎಲ್ಲ ನೋಡಿ ಎಷ್ಟು ಕಷ್ಟಪಡಬೇಕು ಅಂತ. ಮುಳ್ಳು ತಾಗಲೂಬಾರ್ದು. ಸುತ್ತಮುತ್ತ ಎಲ್ಲ ಮುಳ್ಳೇ ಇರುತ್ತೆ. ಅದು ಬಿದ್ದಿರೋದು ಒಣಗೋಗಿರೋ ಬಿದಿರು ಕೆಳಗಡೆ ಬಿದ್ದಿರುತ್ತಲ್ವ, ಅದೂ ಪೂರ್ತಿ ಮುಳ್ಳೇ ಇರುತ್ತೆ. ನಾನು ಅಷ್ಟೇ ಮಕ್ಕಳನ್ನೆಲ್ಲ ದೂರ ನಿಲ್ಲಿಸ್ಬಿಟ್ಟು ವೀಡಿಯೋಗೋಸ್ಕರ ಹತ್ರ ಬಂದಿದ್ದೀನಿ. ನೋಡಿ, ಎರಡನೇದು ಸಿಕ್ತು, ಎರಡಾಯಿತು. ಖುಷಿ, ನನಗಂತೂ ತುಂಬ ಖುಷಿ ಆಯಿತು ನೋಡಿ, ಸಂಹವ್ ಸಿಕ್ತು ಅಂತ. ನನಗೆ ಸೀಸನಲ್ಲಿ ಮಳೆಗಾಲ, ಈ ಸಲ ಮಳೆ ಬೇಗ ಸ್ಟಾರ್ಟ್ ಆಗಿರೋದ್ರಿಂದ ಎಲ್ಲ ಇದೂ ಬೇಗ ಆಯಿತು. ಇಲ್ಲಾಂದರೆ ನನಗೆ ಸಿಗೋದಿಲ್ಲ ಸಾಮಾನ್ಯ. ನಾನು ಮಳೆಗಾಲದಲ್ಲಿ ಊರಿಗೆ ಹೋಗೋದೇ ಇಲ್ಲ, ನನಗೆ ಸಿಗೋದೇ ಇಲ್ಲ. ನೋಡಿ, ಎರಡು ಎತ್ಕೊಬರ್ತಿದ್ದಾರೆ ನಮ್ಮ ಬಾವಾಜಿ, ಫುಲ್ ಖುಷಿ. ಇನ್ನೂ ಬೇರೆ ಕಡೆ ಇದೆ ಅಂತೆ ಪಾಪ. ನೋಡಿ, ಇರುವೆ ಎಲ್ಲ ಕಚ್ಬಿಟ್ಟಿದೆ, ಆದ್ರೂ ಬಿಡದೆ ಕಡ್ಕೊಬಂದಿದ್ದಾರೆ. ನೋಡಿ, ಈಗ ಲೊಕೇಶನ್ ಚೇಂಜು, ಬೇರೆ ಕಡೆ ಹೋಗ್ತಾ ಇದ್ದೀವಿ. ಅಲ್ಲೆಲ್ಲೋ ಇದೆ ಅಂದರು, ಅದಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಸರೌಂಡಿಂಗ್ ಎಷ್ಟು ಚೆನ್ನಾಗಿದೆ ಅಂತ ಅಲ್ವಾ, ಕಾಫಿ ತೋಟ. ಓಕೆ, ಇದು ನಮ್ಮದು, ನಾವು ಚೈಲ್ಡ್ಹುಡ್ಡಲ್ಲಿ ಮಳೆಗಾಲದಲ್ಲಿ ನಮ್ಮ ಮೇಯ್ನ್ ಕೆಲಸ ಇದು.
ನಮ್ಮ ಅಣ್ಣ ಕರ್ಕೊ ಹೋಗೋರು. ಅವಾಗೆಲ್ಲ ಜಾಸ್ತಿ ಸಿಗ್ತಾಯಿತ್ತು, ಯಾವಾಗಲೂ ಇರೋದು. ನಾವು ಉಪ್ಪಿನಕಾಯಿ ಎಲ್ಲ ಮಾಡ್ತಾಯಿದ್ವಿ. ಯಾವಾಗ ನೋಡಿದ್ರು ಕಣಿಲೆ ಸಾರು ಕಣಿಲೆ ಸಾರು. ಸ್ಕೂಲಿಗೆ ಹೋದರೆ ಮಕ್ಕಳು ಲೈಕ್ ಫ್ರೆಂಡ್ಸು ಬಾಕ್ಸಿಗೆ ಏನು ಅಂದರೆ ರೊಟ್ಟಿ ಕಣಿಲೆ ಸಾರು, ರೊಟ್ಟಿ ಕಣಿಲೆ ಸಾರು. ಮಳೆಗಾಲದಲ್ಲಿ ಎಲ್ಲರೂ ಸೇಮ್ ಇದೇ ಸೇಮ್ ಟು ಸೇಮ್ ತರೋರು. ಸೀಸನ್ನು ಅವಾಗೇನು ಅಷ್ಟು ಇಷ್ಟ ಅನ್ನಿಸ್ತಾ ಇರಲಿಲ್ಲ. ಆವಾಗ ಹೇರಳವಾಗಿ ಸಿಗ್ತಾಯಿತ್ತು, ಅದರಿಂದ ಅಷ್ಟು ಇಷ್ಟ ಅಂತ ಅನ್ನಿಸ್ತಾ ಇರಲಿಲ್ಲ. ಇವಾಗ ಸಿಗ್ತಾ ಇಲ್ವಲ್ಲ, ಇವಾಗ ಬೇಕು ಅನಿಸುತ್ತೆ. ನೋಡಿ, ಇನ್ನೊಂದು ಚಿಕ್ಕದಿದೆ, ಅದಷ್ಟು ದೊಡ್ಡದಿಲ್ಲ, ಚಿಕ್ಕದು, ಇದು ಸ್ವಲ್ಪ ಈಸಿಯಾಗಿ ಸಿಕ್ತು. ಅದನ್ನು ಕಡಿತಾ ಇದ್ದಾರೆ ನಮ್ಮ ಬಾವಾಜಿ. ಓಕೆ, ಆಮೇಲೆ ಅದೇ ಅವಾಗೆಲ್ಲ ಹೇರಳವಾಗಿ ಸಿಗೋದ್ರಿಂದ ಅದರದ್ದು ವ್ಯಾಲ್ಯೂ ನಮ್ಗೆ ಗೊತ್ತಾಗ್ತಾ ಇರಲಿಲ್ಲ, ಅಷ್ಟು ಇಷ್ಟನೂ ಆಗ್ತಾ ಇರಲಿಲ್ಲ. ಇವಾಗ ಸಿಗದೇ ಇರುವಾಗ ತುಂಬ ಇಷ್ಟ ಅನಿಸುತ್ತೆ. ನನಗೆ ಲಾಸ್ಟ್ ಇಯರು ನನಗೆ ಈ ಥರ ಹೆಂಗೋ ಸಿಕ್ತು. ಲಾಸ್ಟ್ ಇಯರೂ ಹೆಂಗೋ ವರ್ಷದಲ್ಲಿ ಅಟ್ಲೀಸ್ಟು ಒಂದು ಸಲ ಆದರೂ ಸಿಕ್ಕೇ ಸಿಗುತ್ತೆ. ಒಂದು ಸಾಂಬಾರು ಮಾಡ್ಕೊತೀನಿ, ನನ್ನ ನಾದಿನಿ ಆದರೂ ತಂದು ಕೊಡ್ತಾಳೆ. ಇವಾಗೆಲ್ಲ ಗೊತ್ತಲ್ಲ, ಬೆಂಗಳೂರಲ್ಲೂ ಸಿಗುತ್ತೆ, ಮಾರ್ತಾ ಇರ್ತಾರೆ ಕಾಸ್ಟ್ಲಿ ಆದರೆ. ಬಟ್ ಹೆಂಗೋ ಒಂದು ಸಾಂಬಾರಿಗಾಗೋಷ್ಟು ಹೆಂಗಾದರೂ ಸಿಗುತ್ತೆ. ಲಾಸ್ಟ್ ಇಯರ್ ತಂದು ಮಾಡಿದ್ದೆ. ನನ್ನ ಮಕ್ಕಳಿಗಂತೂ ತುಂಬ, ಮಕ್ಕಳಿಗೆಲ್ಲ ಮಗನಿಗೆ ತುಂಬ ಇಷ್ಟ ಆಯಿತು. ಓಕೆ, ಇವಾಗ ನೆಕ್ಸ್ಟ್ ಲೊಕೇಶನ್ ಚೇಂಜು, ಮೂರನೇ ಕಡೆ ಹೋಗ್ತಾ ಇದ್ದೀವಿ. ನೋಡಿ, ತುಂಬ ಕಾಡು ತೋಟ ಇದು, ಕಾಫಿ ತೋಟ. ಅದರಲ್ಲಿ ಮಧ್ಯ ಮಧ್ಯದಲ್ಲಿ ಒಂದೊಂದು ಗುಂಪು ಬಿದಿರು ಇರುತ್ತೆ. ಅದರಲ್ಲಿ ಇದೆಯಾ ಅಂತ ನೋಡ್ಕೊಬರ್ತೀನಿ ಅಂತ ಹೋಗಿದ್ದಾರೆ ನಮ್ಮ ಬಾವಾಜಿ. ಜೊತೆಗೆ ಅವ್ರದ್ದು ನಾಯಿನೂ ಇದೆ. ಅಯ್ಯೋ, ನಾಯಿ ಅನ್ನಬಾರ್ದಂತೆ ಅದಕ್ಕೆ, ಪಾಪ ಛೆ, ಓರಿಯೋ ಅವಳು ಇದ್ದಾಳೆ, ಅವಳನ್ನು ಕರ್ಕೊ ಹೋಗ್ತಾರೆ ಬೇಟೆಗೆ ಹೋಗುವಂಗೆ. ಯಾಕೆ ಅಲ್ಲಿ ಇರಲಿಲ್ಲ, ಈಗ ತಿರ್ಗಾ ಬೇರೆ ಕಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಓಕೆ, ಇದರಲ್ಲಿ ನಮ್ಮ ಕೊಡಗವರಾದರೆ ಸಾಮಾನ್ಯವಾಗಿ ತಿಂದಿರ್ತಾರೆ, ಈ ಕಡೆ ಬೆಂಗಳೂರು ಕಡೆ ಎಲ್ಲ ತಿಂದಿರ್ತಾರೋ ಗೊತ್ತಿಲ್ಲ. ಯಾರಾದರೂ ಇದನ್ನು ಸವ್ದಿದ್ದೀರಾ? ಯಾರು ಇದನ್ನು ಇದ್ರ ಟೇಸ್ಟು ಯಾರಿಗೆಲ್ಲ ಗೊತ್ತು ಅಂತ ಸ್ವಲ್ಪ ಕಮೆಂಟ್ ಮಾಡಿ. ತಿಂದಿರೋರಿದ್ದರೆ ಕಮೆಂಟ್ ಮಾಡಿ ದಯವಿಟ್ಟು, ತುಂಬ ಚೆನ್ನಾಗಿರುತ್ತೆ. ಇಲ್ಲೆಲ್ಲ ನಮ್ಮ ಬಾವಾಜಿ ನೋಟ್ ಮಾಡಿ ಇಟ್ಟಿದ್ರಂತೆ, ಯಾರೋ ಕಡ್ಕೊಂಡು ಹೋಗಿದ್ದಾರೆ ಇಲ್ಲ ಅಂತಂತ ಇದ್ದರು. ಅಂದರೆ ಅವರು ಅದನ್ನು ಸ್ವಲ್ಪ ಬೆಳೆದ್ರೇ ಸಿಗೋದು, ಒಂದು ಹಂತಕ್ಕೆ ಬರಬೇಕು. ತುಂಬ ಚಿಕ್ಕದಿದ್ದರೆ ಅದರಲ್ಲಿ ಏನೂ ಇರೋದಿಲ್ಲ. ಸೊ ಅದು ಬೆಳೀಲಿ ಅಂತ ಬಿಟ್ಟಿದ್ದರು. ಬಟ್ ಎಲ್ಲರೂ ಬುದ್ಧಿವಂತರೇ ಅಲ್ವ, ಯಾರೋ ಕಡ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅಂತ.
ಬೆಳಗ್ಗೆ ಎದ್ದಿದ್ದು ಕೆಲಸ. ಓ ಇದೆಯಾ? ಇಲ್ಲ, ಇಲ್ವಂತೆ. ಓಕೆ, ಜೂಟ್. ಇವತ್ತು ಬೆಳಗ್ಗೆ ಎದ್ದಿದ್ದು ಕೆಲಸ.
ಏನು ಸಖತ್ತಾಗಿದೆ ವೈಬ್ ಅಂತೂ. ಬೆಳಗ್ಗೆ ಎದ್ದೇಳುವಾಗಂತೂ ನಾನು ಶೂಟ್ ಮಾಡೋದು ಮರ್ತೋಯ್ತು, ಫುಲ್ಲು ಮಂಜು ಮುಚ್ಕೊಂಡ್ಬಿಟ್ಟಿತ್ತು ನೋಡಿ. ಇಷ್ಟು ಸಮ್ಮರ್ ಆದ್ರೂ ಇಲ್ಲಿ ಮಂಜೆಲ್ಲ ತುಂಬ ಬೆಳಗ್ಗೆಲ್ಲ ಫುಲ್ ಕವರ್ ಆಗಿತ್ತು ಮಂಜು. ನೋಡಿ ಇಲ್ಲಿ ಗಿಡಗಳೆಲ್ಲ ನಿಮ್ಗೆ ಕಾಣ್ಬೋದು ಫುಲ್ಲು. ನೋಡಿ ಗಿಡಗಳೆಲ್ಲ ಮಂಜು ನೋಡಿ ಹೆಂಗೆ ನಿಂತ್ಕೊಂಡಿದೆ ನೀರು ಅಂತ. ಎಷ್ಟು ಮಟ್ಟಿಗೆ ಕಾಣಿಸ್ತಾ ಇದೆ ಅಂತ ಗೊತ್ತಿಲ್ಲ. ನೋಡಿ ನೋಡಿ ಫುಲ್ಲು ಮಂಜು ಕವರ್ ಆಗಿತ್ತು ಬೆಳಗ್ಗೆ, ತುಂಬ ಚೆನ್ನಾಗಿತ್ತು ನೋಡೋದು ಅವಾಗ. ಸಿಗಲಿಲ್ಲ ಅಷ್ಟೇ, ಮೂರಲ್ವಾ, ಮೂರು ಸಿಕ್ತು. ಓಕೆ ಅಷ್ಟೇ, ಅಷ್ಟರಲ್ಲೇ ತೃಪ್ತಿ ಪಟ್ಕೊಂಡು ಹೋಗಬೇಕು.
ഇവിടെ ഒന്നും വെച്ചിട്ടില്ല.
ಬಟ್ ನೋಡಿದ್ರಲ್ಲ ಪುಟಾಣಿ ಒಂದು ಬಾಬಾಜಿ ಆ ಕಡೆ ಇದೆ ನೋಡ್ಕೊಬರ್ತೀನಿ ಅಂತ ಹೋಗಿದ್ದಾರೆ. ಸಿಕ್ಕಿದ್ರೆ ಸೀರುಂಡೆ ಹಬ್ಬ. ನಮ್ಮ ಅಕ್ಕನೂ ಬರ್ತಾ ಇದ್ದಾಳೆ ಮಂಗಳೂರಿಂದ. ಓಹೋ, ನಮಗೆ ಈಗ ಸಿಟಿಗಳಷ್ಟು ಸಿಗೋದಿಲ್ವಲ್ಲ, ಅದಕ್ಕೆ ನಮಗೆ ಖುಷಿ ಇಷ್ಟ. ಸಿಕ್ಕಿದ್ರಂತೂ ಖುಷಿಯೋ ಖುಷಿ. ಓಕೆ, ಆಹಾ ಸ್ಮೆಲ್ ಎಷ್ಟು ಚೆನ್ನಾಗಿದೆ ನೋಡಿ. ಒಂದು ಕೆರೆ ಮನೆ ಪಕ್ಕದಲ್ಲೇ, ಅಲ್ಲೇ ಮನೆ. ಎಲ್ಲಿ ಮನೆ, ಯಾವುದು ಮನೆ? ಇದು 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 ಬ್ಲೂ ಕಲರ್ ಕಾಣಿಸ್ತಾ ಇದೆಯಲ್ಲ ಅದು ಮನೆ. ಅಲ್ಲೇ ಅದಲ್ಲ ಅದಲ್ಲ, ಅದ್ರದ್ದು ಹಿಂದ್ಗಡೆ ನಾನು ನೋಡಿ ನೋಡಿ ಪಕ್ಕದಲ್ಲೇ ಕೆರೆ ಎಲ್ಲ ಇರೋದ್ರಿಂದ ಕೆರೆ ಪಕ್ಕ ಮತ್ತು ಹೊಳೆದ ಪಕ್ಕದಲ್ಲೆಲ್ಲ ಇದು ಇರುತ್ತೆ, ಬ್ಯಾಂಬು ಸಾಮಾನ್ಯವಾಗಿ ಇರುತ್ತೆ. ಅಪ್ಪ ಹೋಗಿ ನೋಡೋಣ, ಬಾವಾಜಿ ಹೋಗಿದ್ದಾರೆ, ನೋಡೋಣ ಸಿಗುತ್ತೋ ಅಂತ. ಎಷ್ಟು ಬೃಹದಾಕಾರದ ಮರ ಇದೆಯಾ ಇಲ್ವಾ? ಇದೇನಿದು? ಒರಿಯೋ ಗೋ ಗೋ ಬಾಯ್ ಕಡೆ. ಹಾಂ, ನಮ್ಮ ಬಾವಾಜಿ ಹೋದ ಕಡೆ ಎಲ್ಲ ಹೋಗೋಳು ಇವಳು. ಅವು
ಗೊತ್ತಾಗ್ತಿದ್ದ ಹೋಗಿ
ನೋಡಿ ಪೊದೆ ಹಿಂಗಿರುತ್ತೆ, ಇದ್ರೊಳಗಡೆ ನುಗ್ಗಿ ಕಿತ್ಕೊ ಹೋಗ್ಬಿಟ್ಟಿದ್ದಾರೆ ಆಲ್ರೆಡಿ. ಅಲ್ಲಿ ಒಂದಿದೆ, ಬಟ್ ಅದು ಚಿಕ್ಕದಿದೆ, ಅದಕ್ಕೆ ಕೀಳ್ತಾ ಇಲ್ಲ ಅವ್ರು ಇವಾಗ. ನೋಡಿ ಎಷ್ಟಿದೆ ಪೊದೆ, ಪೊದೆ ಮಾತ್ರ ಆದರೂ ಓಕೆ. ಮುಳ್ಳು ನೋಡಿ ಯಾವ ರೀತಿ ಮುಳ್ಳಿದೆ, ಇಷ್ಟೊಂದು ಮುಳ್ಳು ಮಧ್ಯದಲ್ಲಿ ನುಗ್ಗಿ ಕಿತ್ತಿದ್ದಾರೆ ಅಂದರೆ ಪಂಟ್ರೆ ಅವರು.
ഇതൊന്നാവും ഇതൊന്നാവും.
ಒಂದು ಎರಡು, ಇಲ್ಲಿ ನನ್ನ ಕೈಯಲ್ಲಿ ಒಂದು ಚಿಕ್ಕದು ಮೂರು. ಓಕೆ ಓಕೆ, ಬೆಳಗಿನ ಸಾಹಸದ ಕೆಲಸಗಳು ಮುಗ್ದಿದೆ ಇವತ್ತಿಂದು. ನೋಡಿ, touch me not, not touch you. See ಹಾಂ ಹಾಂ, ಇದೆಲ್ಲ ಟಚ್ ಮೀ not, ಮುಟ್ಟಿದರೆ ಮನಿ. ಯಪ್ಪ, ಓಕೆ ಓಕೆ ಅಮ್ಮ ಬಿದ್ದುಬಿಡ್ತಾ ಇದೆ. Okay, let's wind up for today. Bye, see you. ಬೇರೆ ವಿಡಿಯೋ ಒಂದಿಗೆ ನೆಕ್ಸ್ಟ್ ಟೈಮ್ ಬರ್ತೀನಿ, ನೆಕ್ಸ್ಟ್ ಟೈಮ್ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಸಿ you.